ನಮಸ್ಕಾರ, Daivamahiti ಚಾನಲ್ಗೆ ಸ್ವಾಗತ. ಹಲ್ಲಿ ಮೈಮೇಲ್ ಬಿದ್ದರೆ ಯಾವ ರೀತಿಯ ತೊಂದರೆಗಳಾಗುತ್ತೆ, ಯಾವ ರೀತಿಯ ಶಕುನಗಳು ಉಂಟಾಗುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Daivamahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನೀಡುವ ಎಲ್ಲಾ ರೀತಿಯ ಮಾಹಿತಿಗಳು ನಿಮ್ಮ ಮೊಬೈಲ್ಗೆ ಬರುತ್ತೆ. ಹಲ್ಲಿ ಮೈ ಮೇಲೆ ಬಿದ್ದರೆ ಅದು ಶಕುನ ಹೇಳುತ್ತಿದೆ ಎಂಬ ನಂಬಿಕೆ ನಮ್ಮ ಭಾರತೀಯರಲ್ಲಿದೆ. ಗಾಳಿಪಟಣ ಶಾಸ್ತ್ರದಲ್ಲಿ ಹಲ್ಲಿಯು ದೇಹದ ಒಂದೊಂದು ಭಾಗಕ್ಕೆ ಬಿದ್ದಾಗ ಒಂದೊಂದು ಶಕುನವನ್ನು ಸೂಚಿಸುತ್ತೆ. ಗಾಳಿ ಪಂಚಾಂಗದಲ್ಲಿ ಹೇಳಿರುವಂತೆ ಹಲ್ಲಿ ಬಿದ್ದ ಸಮಯ ಹಾಗೂ ಬಿದ್ದ ಭಾಗದಿಂದ ನಮ್ಮ ಬದುಕಿನಲ್ಲಿ ಮುಂದಾಗಲಿರುವ ಘಟನೆಯ ಸೂಚನೆ ಪಡೆದುಕೊಳ್ಳಬಹುದು. ಸಾಮಾನ್ಯವಾಗಿ ಹೆಂಗಸರಿಗೆ ದೇಹದ ಎಡಭಾಗದ ಮೇಲೆ, ಪುರುಷರಿಗೆ ದೇಹದ ಬಲಭಾಗದಲ್ಲಿ ಹಲ್ಲಿ ಬಿದ್ದರೆ ಒಳ್ಳೆಯದಾಗುತ್ತೆ ಎಂದು, ಇದು ತಿರುವು ಮುರುವಾದರೆ ಕೆಟ್ಟದಾಗುತ್ತೆ ಎಂದು ಹೇಳಲಾಗುತ್ತೆ. ಹಾಗಾದರೆ ಹಲ್ಲಿ ದೇಹದ ಯಾವ ಭಾಗದ ಮೇಲೆ ಬಿದ್ದರೆ ಏನು ಸೂಚಿಸುತ್ತದೆ ಅನ್ನೋದನ್ನ ನೋಡೋಣ. ಪುರುಷರಿಗೆ ಒಂದು ವೇಳೆ ಹಲ್ಲಿಯು ಪುರುಷರ ತಲೆಯ ಮೇಲೆ ಬಿದ್ದರೆ ವಿವಾದಗಳು ಎದುರಾಗಲಿವೆ. ಹಲ್ಲಿ ಏನಾದರೂ ನೆತ್ತಿಯ ಮೇಲೆ ಬಿದ್ದಿತು ಅಂದರೆ ಸಾವಿನ ಭಯದ ಮುನ್ಸೂಚನೆ ಎಂದೇ ಹೇಳಲಾಗುತ್ತದೆ. ಮುಖದ ಮೇಲೆ ಹಲ್ಲಿ ಬಿದ್ದರೆ ಭಯದಿಂದಲ್ಲ ಖುಷಿಯಿಂದ ಕಿರುಚಿ, ಏಕೆಂದರೆ ಇದು ಮುಂದೆ ಅನಿರೀಕ್ಷಿತ ಸಂಪತ್ತನ್ನು ದೊರೆಯುವ ಯೋಗವನ್ನ ಹೇಳುತ್ತೆ. ಎಡಗಣ್ಣಿನ ಮೇಲೆ ಹಲ್ಲಿ ಏನಾದರೂ ಬಿದ್ದರೆ ಒಳ್ಳೆಯ ಸುದ್ದಿಯೊಂದು ನಿಮಗಾಗಿ ಕಾದಿದೆ ಎಂದು ಸೂಚಿಸುತ್ತೆ. ಬಲಗಣ್ಣಿನ ಮೇಲೆ ಬಿದ್ದರೆ ನೀವು ಕೈಗೊಂಡ ಕೆಲಸವು ವಿಫಲವಾಗಲಿದೆ ಎಂದು ಅರ್ಥವನ್ನ ಸೂಚಿಸುತ್ತೆ. ಹಲ್ಲಿಯು ನಿಮ್ಮ ಹಣೆಯ ಮೇಲೆ ಬಿದ್ದರೆ ಹಣೆ ಬರಹವೇ ಬದಲಾಗಲಿದೆ, ಯಾಕೆಂದರೆ ನಿಮ್ಮ ಪ್ರೀತಿ ಪಾತ್ರರಿಂದ ದೂರಾಗಲಿರುವುದರ ಮುನ್ಸೂಚನೆ ಇದಾಗಿರುತ್ತೆ. ಹಲ್ಲಿ ಏನಾದರೂ ನಿಮ್ಮ ಬಲಗೆನ್ನೆಯ ಮೇಲೆ ಬಿದ್ದರೆ ಅಂದು ನಿಮ್ಮ ಕೆಟ್ಟ ಸುದ್ದಿ ಕೇಳಲು ಸಿದ್ಧರಾಗಿರಿ. ಹಲ್ಲಿಯು ಎಡಗಿವಿಯ ತಾಕಿ ಕೆಳಗೆ ಬಿದ್ದರೆ ಧನಲಾಭದ ನಿರೀಕ್ಷೆ ಇಟ್ಟುಕೊಳ್ಳಬಹುದು. ಹಾಗೆ ಹಲ್ಲಿಯು ತುಟಿಗೆ ತಾಕಿ ಕೆಳಗೆ ಬಿದ್ದರೆ ಯಾರದೋ ಸಾವಿನ ಸುದ್ದಿ ಕೇಳಬೇಕಾಗಿ ಬರಬಹುದು. ಎಡ ಬೆನ್ನಿನ ಮೇಲೆ ಹಲ್ಲಿ ಬಿದ್ದರೆ ಯಶಸ್ಸು ಇಲ್ಲವೇ ಲಾಭ ನಿಮಗೆ ಲಭಿಸಿಯೇ ಸಿದ್ಧ. ಹಲ್ಲಿಯು ಕನಸಿನಲ್ಲಿ ಬಿದ್ದರೆ ಸರ್ಕಾರಕ್ಕೆ ಹೆದರಬೇಕಾದ ಸಂದರ್ಭವಿದೆ ಎಂದರ್ಥ. ಮೊಣಕೈ ಮೇಲೆ ಹಲ್ಲಿ ಬಿದ್ದರೆ ಮನೆ ನವೀಕರಣ ಕೆಲಸ ಕೈಗೊಳ್ಳುವಿರಿ ಎಂಬ ಸೂಚನೆಯನ್ನು ಸೂಚಿಸುತ್ತೆ. ಬಲ ತೋಳಿನ ಮೇಲೆ ಹಲ್ಲಿ ಬಿದ್ದರೆ ಹಣ ಕಳೆದುಕೊಳ್ಳುವ ಮುನ್ಸೂಚನೆಯನ್ನು ತೋರಿಸುತ್ತೆ. ಎಡ ತೋಳಿನ ಮೇಲೆ ಬಿದ್ದರೆ ಅವಮಾನವನ್ನ ಎದುರಿಸಬೇಕಾಗುತ್ತೆ ಎಂಬ ಸೂಚನೆಯನ್ನ ತೋರಿಸುತ್ತೆ. ಹಲ್ಲಿಯು ಬೆರಳುಗಳ ಮೇಲೆ ಬಿದ್ದರೆ ಹಳೆಯ ಗೆಳೆಯರನ್ನ ಭೇಟಿಯಾಗುವ ಸಾಧ್ಯತೆ ಇದೆ ಎಂದು ಸೂಚಿಸುತ್ತೆ. ಹಲ್ಲಿಯು ಕಾಲಿನ ಮೇಲೆ ಬಿದ್ದರೆ ಸವಾಲಿನ ದಿನಗಳನ್ನ ಕಳೆಯಬೇಕಾಗುತ್ತೆ ಎಂದರ್ಥ. ಕಾಲಿನ ಹಿಂಭಾಗಕ್ಕೆ ತಾಕಿ ಬಿದ್ದರೆ ಪ್ರವಾಸಕ್ಕೆ ಸಿದ್ಧರಾಗಿರಿ ಎಂಬ ಅರ್ಥವನ್ನ ಸೂಚಿಸುತ್ತೆ.
ಇನ್ನು ಮಹಿಳೆಯರಿಗೆ ಹಲ್ಲಿಯು ಮಹಿಳೆಯರ ತಲೆ ಮೇಲೆ ಬಿದ್ದರೆ ಸಾವಿನ ಭಯ ಕಾಡಲಿದೆ ಎಂಬ ಅರ್ಥವನ್ನು ಸೂಚಿಸುತ್ತೆ. ಇನ್ನು ಕೂದಲ ಮೇಲೆ ಬಿದ್ದರೆ ಅನಾರೋಗ್ಯ ಸಂಬಂಧಿ ಗೊಂದಲಗಳು ಹೆಚ್ಚಾಗಲಿವೆ ಎಂದರ್ಥ. ಎಡಗಣ್ಣಿನ ಮೇಲೆ ಬಿದ್ದರೆ ನಿಮ್ಮ ಪ್ರೇಮಿ ನಿಮ್ಮನ್ನು ಪ್ರೇಮಿಸುತ್ತಾರೆ ಎಂದು ಅರ್ಥ. ಬಲಗಣ್ಣಿನ ಮೇಲೆ ಬಿದ್ದರೆ ಮಾನಸಿಕ ಒತ್ತಡಗಳನ್ನು ಎದುರಿಸಬೇಕಾಗುತ್ತೆ. ಬಲಗೆನ್ನೆಯ ಮೇಲೆ ಹಲ್ಲಿ ಬಿದ್ದರೆ ಅಥವಾ ಕಾಲ್ಬೆರಳುಗಳ ಮೇಲೆ ಬಿದ್ದರೆ ನಿಮಗೆ ಗಂಡು ಮಗುವಾಗಲಿದೆ ಎಂಬ ಅರ್ಥವನ್ನು ಸೂಚಿಸುತ್ತೆ. ಬಲಗಿವಿಯ ಮೇಲೆ ಹಲ್ಲಿ ಬಿದ್ದರೆ ಆರ್ಥಿಕ ಲಾಭಗಳು ನಿಮ್ಮ ದಾರಿಯಲ್ಲಿವೆ ಎಂಬ ಅರ್ಥವನ್ನು ಸೂಚಿಸುತ್ತೆ. ತುಟಿಗೆ ತಾಕಿ ಹಲ್ಲಿ ಕೆಳಗೆ ಬಿದ್ದರೆ ವಿವಾದಗಳು ಮೈಮೇಲೆ ಬೀಳುವ ಸಾಧ್ಯತೆ ನಿಚ್ಚಳವಾಗಿದೆ. ಬೆನ್ನಿನ ಮೇಲೆ ಹಲ್ಲಿ ಬಿದ್ದರೆ ಸಾವಿನ ಸುದ್ದಿ ಕೇಳಬೇಕಾಗುತ್ತೆ. ಕೈಗಳ ಮೇಲೆ ಬಿದ್ದರೆ ಧನಲಾಭವು ನಿಮಗೆ ಕಟ್ಟಿಟ್ಟ ಬುತ್ತಿ ಎಂಬ ಅರ್ಥವನ್ನು ಸೂಚಿಸುತ್ತೆ. ಹಲ್ಲಿಯು ಬೆರಳುಗಳ ಮೇಲೆ ಬಿದ್ದರೆ ಅಥವಾ ಭುಜದ ಮೇಲೆ ತಾಕಿ ಬಿದ್ದರೆ ಹೊಸ ಆಭರಣಗಳನ್ನು ಪಡೆಯಲಿದ್ದೀರಿ ಎಂದರ್ಥ. ಬಲ ತೋಳಿನ ಮೇಲೆ ಬಿದ್ದರೆ ಅಥವಾ ತೊಡೆಗೆ ತಾಕಿದರೆ ಸರಸ ಸಂದರ್ಭಗಳು ಹೆಚ್ಚಲಿವೆ ಎಂಬ ಅರ್ಥ. ಹಲ್ಲಿಯು ಕಾಲುಗಂಟಿಗೆ ತಾಕಿದರೆ ಪ್ರೀತಿಯು ನಿಮ್ಮನ್ನು ಅರಸಿ ಬರಲಿದೆ ಎಂಬ ಅರ್ಥ. ಕಾಲಿನ ಸ್ನಾಯುಗಳ ಮೇಲೆ ಹಲ್ಲಿ ಬಿದ್ದರೆ ಮನೆಗೆ ನೆಂಟರು ಬರುತ್ತಾರೆಂಬ ಅರ್ಥವನ್ನ ಸೂಚಿಸುತ್ತೆ. ಬಲಗಾಲಿಗೆ ಹಲ್ಲಿ ತಾಕಿದರೆ ಸೋಲುಗಳನ್ನು ಎದುರಿಸಬೇಕಾಗುತ್ತದೆ. ಸ್ನೇಹಿತರೆ, ನಾವು ನೀಡುವ ಈ ವಿಷಯಗಳು ನಿಮಗೆ ಇಷ್ಟವಾದರೆ ತಪ್ಪದೆ Daivamahiti ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಮನಸಾರೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು.